ಗುರುಭ್ಯೋ ನಮಃ. ಎಲ್ಲ ನನ್ನ ಆತ್ಮೀಯ ವೀಕ್ಷಕರಿಗೂ ನಮಸ್ಕಾರ. ಇವತ್ತು ನಾನು ವೃಶ್ಚಿಕ ರಾಶಿಯ ಫೆಬ್ರವರಿ ಮಾಸ ಭವಿಷ್ಯವನ್ನು ಹೇಳ್ತಾ ಇದ್ದೇನೆ. ಈ ವೃಶ್ಚಿಕ ರಾಶಿಯವರಿಗೆ ಈ ಫೆಬ್ರವರಿ ಮಾಸ ಹೇಳುವಂಥದ್ದು ಒಂಥರ ಮಹಾಲಕ್ಷ್ಮಿ ಒಲ್ದು ಬಂದಂಗೆ. ತಾವು ಏನೇ ಕೆಲಸ ಮಾಡಿದರೂ ಕೂಡ ಅದಕ್ಕೆ ಯಾವುದೇ ರೀತಿಯಾದಂಥ ಒಂದು ಅಡೆ ತಡೆ ಮತ್ತು ವಿಘ್ನಗಳು ಖಂಡಿತವಾಗ್ಲೂ ಈ ಫೆಬ್ರವರಿ ಮಾಸದಲ್ಲಿ ಇಲ್ಲ. ಹಾಗಾಗಿ ಈ ವಿಡಿಯೋನ ಪೂರ್ತಿಯಾಗಿ ನೀವು ಕೇಳಿ. ನಾನು ಕೆಲವೊಂದು ಇಂಪಾರ್ಟೆಂಟ್ ವಿಷಯಗಳನ್ನು ಹೇಳಿರ್ತೇನೆ, ಅದನ್ನು ನೀಟಾಗಿ ನೀವು ಕೇಳೋದೂ ಇಲ್ಲ. ಅದಾಗಿದ್ಮೇಲೆ ಕಾಮೆಂಟಲ್ಲಿ ಹಾಕ್ತೀರಿ ನಾರ್ಮಲ್ ಇದೆ ಹಾಗೆ ಹೀಗೆ ಅಂತ. ಎಲ್ಲ ನೀಟಾಗಿ ಕೇಳಿ, ಅದರಲ್ಲಿ ಪರಿಹಾರ ಇರ್ಬೋದು ಅಥವಾ ಯಾವ ರೀತಿ ನೀವು ಈ ದಿನಗಳನ್ನು ಬಳಸ್ಕೋಬೇಕು ಹೇಳೋದ್ರ ಬಗ್ಗೆ ನಾನು ಮಾತಾಡಿರ್ತೀನಿ. ಅದನ್ನು ನೀಟಾಗಿ ಬಳಸ್ಕೊಳ್ಳಿ ದಯವಿಟ್ಟು. ಪ್ರಥಮವಾಗಿ ನಿಮ್ಗೆ ಹೇಳಬೇಕು ಅಂತಂದರೆ, ಫೆಬ್ರವರಿ ಮಾಸದಲ್ಲಿ ಧನದ ಅಭಿವೃದ್ಧಿ ಏನು ಇಷ್ಟೆಲ್ಲ ದಿನ ಬಂದುಬಿಟ್ಟು ನೀವು ಹೇಳ್ತಾ ಇದ್ರಿ ಗುರುಗಳೇ, ಈ ವೃಶ್ಚಿಕ ರಾಶಿಯವರಿಗೆ ಯಾವುದರಲ್ಲೂ ಕೂಡ ಏಳಿಗೆನೇ ಇಲ್ಲ ಹಾಗೆ ಹೀಗೆ ಅಂದ್ಕೊಂಡು, ಈ ಮಾಸದಲ್ಲಿ ಮಾತ್ರ ನಿಮಗೆ ಹಣಕಾಸು ಯಥೇಚ್ಛವಾಗಿ ಬರುವಂಥದ್ದು ಮತ್ತು ಖರ್ಚು ಕೂಡ ಅಷ್ಟೇ ಇರ್ತದೆ. ಖರ್ಚು ಎಷ್ಟೇ ಇದ್ದರೂ ಕೂಡ ಅದನ್ನು ಸರ್ವೈವ್ ಮಾಡಿಕೊಂಡು ನೀವು ಒಂದು ಅತ್ಯುತ್ತಮವಾದಂಥ ಧನ ಲಾಭವನ್ನು ಪಡೆಯುವಂಥ ಮಾಸ ನಿಮಗೆ ಈ ಫೆಬ್ರವರಿ ಮಾಸ ಆಗಿರ್ತದೆ. ಯಾರೆಲ್ಲ ಅಲ್ಲಿ ಖರ್ಚಾಯಿತು ಇಲ್ಲಿ ಖರ್ಚಾಯಿತು, ಅನಾವಶ್ಯಕ ದುಂದು ವೆಚ್ಚ ಆಯಿತು ಅಂದ್ಕೊಂಡೆಲ್ಲ ಮನಸ್ಸಲ್ಲಿ ಕೊರಗ್ತಾ ಇದ್ದವರು, ಅಥವಾ ಯಾರೆಲ್ಲ ಬಂದುಬಿಟ್ಟು ನನಗೆ ದುಡ್ಡೇ ಹುಟ್ಟುತ್ತಾ ಇಲ್ಲ ಅಥವಾ ಸಂಪಾದನೆ ಆಗ್ತಾಯಿಲ್ಲ, ಏನು ಮಾಡೋದು ಗುರುಗಳೇ ಅಂತ ಹೇಳಿದವರಿಗೆಲ್ಲ ಈ ಫೆಬ್ರವರಿ ಮಾಸ ಅತ್ಯುತ್ತಮವಾಗಿದೆ. ಅದೇ ರೀತಿಯಾಗಿ ಹೇಳಬೇಕು ಅಂತಂದರೆ, ಈ ವೃಶ್ಚಿಕ ರಾಶಿಯವರಿಗೆ ಗುರುಬಲ ಇದೆ ನಿಮಗೆ. ಈ ಗುರುಬಲ ಇರೋದ್ರಿಂದ ಏನಾಗ್ತದೆ ಕೇಳಿದ್ರೆ, ನೀವು ಮುಟ್ಟಿದ್ದೆಲ್ಲ ಚಿನ್ನ ಆಗ್ತದೆ. ಮತ್ತು ನೀವು ಏನೇ ಮಾಡಿದರೂ ಕೂಡ ಅಥವಾ ನೀವು ಯಾವುದೇ ಒಂದು ನಿರ್ಣಯನ ತಗೊಂಡಿದ್ರೂ ಕೂಡ ಅದು ಪ್ರಬುದ್ಧವಾಗಿರ್ತದೆ, ಸಮಂಜಸವಾಗಿರ್ತದೆ ಮತ್ತು ಇದರಲ್ಲಿ ನಿಮಗೆ ಯಶಸ್ಸು ಕೂಡ ಸಿಗ್ತದೆ. ಬುಧಗ್ರಹವು ನಿಮ್ಮ ಸುಖ ಸ್ಥಾನದಲ್ಲಿರೋದ್ರಿಂದ ನಿಮಗೆ ಒಂದು ಸಂತಾನ ಅಭಿವೃದ್ಧಿ ಆಗುವಂಥದ್ದು. ಯಾರೆಲ್ಲ ಮಕ್ಕಳಾಗಿರಲಿಲ್ಲ ಗುರುಗಳೇ, ತುಂಬ ವರ್ಷ ಆಯಿತು ಮದುವೆ ಆಗಿಬಿಟ್ಟು, ನಮ್ಮ ನಮ್ಮ ಪ್ರಯತ್ನ ನಾವು ಪಟ್ಟಿದ್ದೀವಿ, ಕೆಲವೊಂದಿಷ್ಟು ಹಾಸ್ಪಿಟ್ಲ್ಗಳಿಗೂ ನಾವು ತೋರಿಸಿದ್ದೀವಿ, ಎಲ್ಲ ರಿಪೋರ್ಟ್ ನಾರ್ಮಲ್ ಇರುತ್ತೆ, ಬಟ್ ಸಂತಾನ ಮಾತ್ರ ಆಗ್ತಾಯಿಲ್ಲ ಅಂತ ಹೇಳಿದವರಿಗೆಲ್ಲ ಕೂಡ ಈ ಫೆಬ್ರವರಿ ಮಾಸದಲ್ಲಿ ಈ ಸಂತಾನ ಭಾಗ್ಯ ಅನ್ನುವಂಥದ್ದು ಆಗ್ತದೆ. ಅದೇ ರೀತಿಯಾಗಿ ಕೆಲವೊಂದಿಷ್ಟು ಪಿತ್ರಾರ್ಜಿತವಾದಂತಹ ಒಂದು ಆಸ್ತಿಯ ಬಗ್ಗೆ ಕೋರ್ಟಲ್ಲಿ ಕೇಸ್ ಇರುವಂಥದ್ದು, ಅಥವಾ ಯಾವುದೋ ಒಂದು ಜಮೀನಿನ ಮೇಲೆ ಕೇಸ್ ಇರುವಂಥದ್ದು, ಅಥವಾ ಯಾವುದೋ ಒಂದು ಹಣಕಾಸಿನ ವಿಚಾರದಲ್ಲಿ ನಿಮ್ಮ ಬಿಸ್ನೆಸ್ ಪಾರ್ಟ್ನರ್ಗಳ ಜೊತೆಗೆ ಸ್ವಲ್ಪ ಕಲಹಗಳು ಉಂಟಾಗಿ ಜಗಳಗಳು ಉಂಟಾಗಿ ಆ ಕೇಸನ್ನು ಕೋರ್ಟಲ್ಲಿ ಇರುವಂಥವ್ರಿಗೆ ಈ ಫೆಬ್ರವರಿ ಮಾಸದಲ್ಲಿ ಅದಕ್ಕೊಂದು ಜಯ ಸಿಗುವಂಥದ್ದು ಅಥವಾ ಅದರಿಂದ ಮುಕ್ತಿ ಹೊಂದುವಂಥದ್ದು ಖಂಡಿತವಾಗಲೂ ನಿಮಗೆ ಈ ಫೆಬ್ರವರಿ ಮಾಸದಲ್ಲಿ ಆಗ್ತದೆ. ವಿದ್ಯಾರ್ಥಿಗಳಿಗೆ ಉತ್ತಮ. ವಿದ್ಯಾರ್ಥಿಗಳಿಗೆ ಉತ್ತಮ ಅಂತಂದರೆ ಯಾರೆಲ್ಲ ಈ ಶಾಲಾ ಕಾಲೇಜುಗಳಲ್ಲಿ ಓದ್ತಾ ಇರುವಂಥ ವಿದ್ಯಾರ್ಥಿಗಳಾಗಿರಲಿ, ಅಥವಾ ಯಾರೆಲ್ಲ ಈ ಸ್ಪರ್ಧಾತ್ಮಕ ಪರೀಕ್ಷೆಗೆ ತಯಾರಿಯಲ್ಲಿದ್ದವರು, ಅಥವಾ ಕೆಲವೊಬ್ಬರು ಬಂದುಬಿಟ್ಟು ಈ ಸ್ಪರ್ಧಾತ್ಮಕ ಪರೀಕ್ಷೆನ ಬರೆದು ಅದರ ಒಂದು ಫಲಿತಾಂಶಕ್ಕೆ ವೇಟ್ ಮಾಡ್ತಾ ಇರುವವರಿಗೆಲ್ಲ ಈ ಫೆಬ್ರವರಿ ಮಾಸದಲ್ಲಿ ಅತ್ಯುತ್ತಮವಾಗಿದೆ, ಅದ್ರ ಬಗ್ಗೆ ಯಾವುದೇ ಸಂದೇಹ ಬೇಡ. ಯಾರೆಲ್ಲ ಎಕ್ಸಾಮ್ ಬರೀಲಿಕ್ಕೆ ಪ್ರಿಪೇರ್ ಆಗ್ತಾಯಿದ್ದೀರೋ ಅವ್ರಿಗೂ ಕೂಡ ಒಂದು ಉತ್ತಮವಾದಂಥ ಬುದ್ಧಿಶಕ್ತಿ ಮತ್ತು ಉತ್ತಮವಾದ ಜ್ಞಾನ ಇರುವಂಥದ್ದು ಅಥವಾ ಜ್ಞಾನ ಪಡ್ಕೊಳ್ಳುವಂಥದ್ದಾಗ್ತದೆ. ಮತ್ತು ಅದರಲ್ಲಿ ಯಾರೆಲ್ಲ ಈ ಸ್ಪರ್ಧಾತ್ಮಕ ವಿಷಯಗಳಲ್ಲಿ ಅಥವಾ ಒಂದು ಬ್ಯಾಂಕಿಂಗ್ ಸೆಕ್ಟರ್ ಬಗ್ಗೆ ಒಂದು ಎಕ್ಸಾಮ್ ಬರೆದವರು, IAS ಬಗ್ಗೆ ಒಂದು ಎಕ್ಸಾಮ್ ಬರೆದವರು, ಅಥವಾ ಒಂದು KAS ಬಗ್ಗೆ ಒಂದು ಎಕ್ಸಾಮ್ ಬರೆದವರು, ಇವರಿಗೆಲ್ಲ ಕೂಡ ಉತ್ತಮವಾದ ಫಲಿತಾಂಶ ಬರ್ತದೆ. ಅದರಲ್ಲಿ ನೀವು ತೇರ್ಗಡೆ ಕೂಡ ಆಗ್ತೀರಾ ಖಂಡಿತವಾಗ್ಲೂ. ಕುಟುಂಬದಲ್ಲಿ ಸೌಖ್ಯ. ಕುಟುಂಬದಲ್ಲಿ ಸೌಖ್ಯ ಅಂತಂದರೆ ಯಾರ್ಯಾರೆಲ್ಲ ಮನೆಯಲ್ಲಿ ಕೆಲವೊಂದು ಕಿರಿಕಿರಿಗಳು ಅಥವಾ ಗಂಡ ಹೆಂಡತಿ ನಡುವೆ ಸ್ವಲ್ಪ ಜಗಳಗಳು ಅಥವಾ ತಂದೆ ತಾಯಿಯವರು ಮತ್ತು ಮಕ್ಕಳಲ್ಲಿ ಸ್ವಲ್ಪ ಮನಸ್ತಾಪಗಳಿರುವಂಥವ್ರು, ಮತ್ತು ಕುಟುಂಬ ಅಂತಂದ ಮೇಲೆ ಒಂದು ಸಾಗರ ಇದ್ದಂಗೆ ಅದರಲ್ಲಿ ಸಣ್ಣ ಪುಟ್ಟ ಇದ್ದೇ ಇರ್ತದೆ. ಒಂದು ಕಲಹ ಆಗಿರಲಿ, ಒಂದು ಜಗಳ ಆಗಿರಲಿ, ಒಂದು ಆಸ್ತಿ ಬಗ್ಗೆ ಆಗಿರಲಿ, ಫೈನಲಿ ಬಂದುಬಿಟ್ಟು ಯಾವುದೋ ಒಂದು ಹಣಕಾಸಿನ ವಿಚಾರದಲ್ಲಾದರೂ ಕೂಡ ಒಂದು ಮುನಿಸು ಹೇಳುವಂಥದ್ದು ಇರ್ತದೆ ಅಲ್ವಾ. ಅದು ಸ್ವಲ್ಪ ನಿಮ್ಮ ವೃಶ್ಚಿಕ ರಾಶಿಯಲ್ಲಿ ಸ್ವಲ್ಪ ಜಾಸ್ತಿನೇ ಇತ್ತು. ಅಂತಹ ಕುಟುಂಬದವರಿಗೆ ಒಂದು ಅನ್ಯೋನ್ಯತೆ ಬೆಳೆಯುವಂಥದ್ದು, ಒಂದು ಸಂತೋಷ ಉಂಟಾಗುವಂಥದ್ದು, ಅಥವಾ ಕೆಲವೊಂದಿಷ್ಟು ಶುಭ ಕಾರ್ಯಗಳು ಉಂಟಾಗುವಂಥದ್ದು, ಮನೆಯಲ್ಲಿ ಒಂದು ರೀತಿಯಾಗಿ ನೆಮ್ಮದಿಯ ವಾತಾವರಣ ಉಂಟಾಗ್ತದೆ. ಯಾಕಂತಂದರೆ ಅದಕ್ಕೊಂದು ರೀಸನ್ ಇರ್ತದೆ. ಒಂದರ ಹಿಂದೆ ಒಂದು ಲೈಫ್ ಹೇಳುವಂಥದ್ದು ಒಂದು ಸೈಕಲ್ ಚೈನ್ ಇದ್ದಂಗೆ. ಯಾವತ್ತು ಮನುಷ್ಯನ ಕೈಯಲ್ಲಿ ಒಂದು ಧನಾಗಮನವಾಗ್ತದೋ ಎಲ್ಲ ಕಿರಿಕಿರಿಗಳು ದೂರ ಆಗ್ತದೆ, ಕೆಲವೊಂದು ಕೇಸ್ಗಳು ದೂರ ಆಗ್ತದೆ, ಎಲ್ಲದಕ್ಕೂ ಕೂಡ ದುಡ್ಡೇ ದೊಡ್ಡಪ್ಪ ಆಗಿರ್ತಾನೆ. ಅಂಥದ್ದು ದುಡ್ಡು ನಿಮ್ಮ ಕೈಯಲ್ಲಿ ಹೇರಳವಾಗಿ ಬಂದಿರಬೇಕಾದ್ರೆ ಮನೆಯಲ್ಲೂ ಎಂಥ ಕಿರಿಕಿರಿ ಇದ್ದರೂ ಕೂಡ ಅದು ದೂರನೇ ಆಗ್ತದೆ. ಒಂದು ಆತ್ಮವಿಶ್ವಾಸ ಜಾಸ್ತಿ ಆಗುವಂಥದ್ದು. ಈಗ ಗಂಡ ಆದವನು ಏನೂ ಸಂಪಾದನೆ ಇಲ್ಲದೆ ಮನೆಯಲ್ಲೇ ಕೂತ್ಕೊಂಡಿದ್ದಾಗ ಅವನು ಒಂದು ದಿನ ಚಂದ, ಎರಡು ದಿನ ಚಂದ ಹೆಂಡತಿ ಕಣ್ಣಿಗೆ, ಮೂರನೇ ದಿನಕ್ಕೆ ಒಂದಲ್ಲ ಒಂದು ಕೊಂಕು ಮಾತುಗಳು ಬಂದೇ ಬರ್ತದೆ ಲೈಫಲ್ಲಿ. ಏನಪ್ಪ ಇವನು ಗಂಡಸಾಗ್ಬಿಟ್ಟು ಏನೋ ದುಡಿತಾನೇ ಇಲ್ಲ, ಜೀವನ ಹೆಂಗೆ ಮಾಡೋದು ಹೇಳುವಂಥದ್ದು. ಆ ಹೆಣ್ಣುಮಗಳದ್ದು ತಪ್ಪು ಅಂತ ನಾನು ಹೇಳೋದಿಲ್ಲ. ಸಂಸಾರ ನಡ್ಸ್ಕೊಂಡು ಹೋಗ್ತಿರೋ ತಾಯಿ ಅವಳೇ ಆಗಿರ್ತಾಳೆ. ಇವರು ಬರೀ ದುಡ್ದು ಬಿಟ್ಟು ಹೆಂಡತಿ ಹತ್ರ ತಂದು ಕೊಡೋರಾಗಿರ್ತಾರೆ. ಇವರು ಸಂಸಾರ ಅನ್ನುವಂಥ ಒಂದು ನೌಕೆನ ನಡ್ಸ್ಕೊಂಡು ಹೋಗ್ತಾ ಇರುವವರು. ಈ ನೌಕೆ ನಡ್ಸ್ಕೊಂಡು ಹೋಗ್ತಾ ಇರಬೇಕಾದ್ರೆ ಏನಾಗ್ತದೆ ಕೇಳಿದರೆ, ಕೆಲವೊಂದಿಷ್ಟು ಟೈಮಲ್ಲಿ ಸಂಪಾದನೆ ಇಲ್ಲ ಅಂತಂದಾಗ ಈ ನೌಕೆಯಲ್ಲಿ ಡೀಸೆಲ್ ಇಲ್ಲಿದ್ದಂಗೆ ಆಗಿಬಿಡ್ತದೆ. ಆ ನೌಕೆ ಸಮುದ್ರದ ಮಧ್ಯದಲ್ಲಿ ನಿಲ್ಲುವ ಪರಿಸ್ಥಿತಿಗೆ ಬಂದಿರ್ತದೆ. ಅಂಥ ಟೈಮಲ್ಲಿ ಏನಾಗುತ್ತೆ, ಅವರಿಗೆ ಬೇಸರ ಆಗೇ ಆಗುತ್ತೆ. ಯಾರು ಹೆಂಡತಿ ಆಗಿದ್ದವರು ಅಥವಾ ಮನೆ ಯಜಮಾನಿ ಯಾರಾಗಿರ್ತಾರೋ ಅವ್ರಿಗೆ ಬೇಜಾರು ಆಗೇ ಆಗುತ್ತೆ. ಏನು ಗಂಡನಿಗೆ ಸಂಪಾದನೆ ಇಲ್ಲ, ಅಥವಾ ಒಂದು ಮಗ ಆದ ಒಂದು ದುಡ್ದು ಹಾಕೋನಿಗೆ ಅವನಿಗೆ ಸಂಪಾದನೆ ಇಲ್ಲ ಅಂತಂದಾಗ ಅವ್ರ ಮನಸ್ಸಿಗೆ ಒಂಥರ ವೈರಾಗ್ಯ ಬಂದು ಅದು ನಿಮ್ಮ ಮೇಲೆ ಆ ಮಾತಿನ ಪ್ರಹಾರ ಆಗ್ತದೆ. ಆವಾಗಲೇ ಇಂಥ ಕಲಹಗಳೆಲ್ಲ ಆಗುವಂಥದ್ದು ಅದೆಲ್ಲ ದೂರ ಆಗ್ತದೆ ಈ ಫೆಬ್ರವರಿ ಮಾಸದಲ್ಲಿ. ಅಂದಾಗೆ ನಿಮ್ಮ ಸಂಪಾದನೆ ಕೂಡ ಚೆನ್ನಾಗಿರ್ತದೆ, ಅದ್ರ ಬಗ್ಗೆ ಬೇರೆ ಮಾತಿಲ್ಲ.
ನಿಮ್ಮಲ್ಲಿ ಒಂದು ಆತ್ಮವಿಶ್ವಾಸ ಜಾಸ್ತಿ ಆಗುವಂಥದ್ದು. ಈ ವೃಶ್ಚಿಕ ರಾಶಿಯವರಲ್ಲಿ ಸೋಲಿನ ಸರಮಾಲೆ ಉಂಡು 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 ಏನಾಗಿತ್ತು, ಧೈರ್ಯ ಹೇಳೋದನ್ನು ಕಳ್ಕೊಂಡಿದ್ರಿ ತಾವೆಲ್ಲ. ಅಂಥ ಧೈರ್ಯ ಕಳ್ಕೊಂಡವ್ರು ಯಾರೆಲ್ಲ ಇದ್ದೀರೋ ಅವರಿಗೆ ಒಂದು ಮಟ್ಟದಲ್ಲಿ ಧೈರ್ಯ ಜಾಸ್ತಿ ಆಗುವಂಥದ್ದು, ಒಂದು ಆತ್ಮವಿಶ್ವಾಸ ಜಾಸ್ತಿ ಆಗುವಂಥದ್ದು, ನಾನು ಈ ಕೆಲಸ ಮಾಡಬಲ್ಲೆ ಹೇಳುವಂಥದ್ದು ಒಂದು ಕಾನ್ಫಿಡೆನ್ಸ್ ಬರುವಂಥದ್ದು, ಅಥವಾ ನಾನು ಮಾಡ್ತೀನಿ ಹೇಳುವಂಥ ಒಂದು ಏನು ಹುಮ್ಮಸ್ಸು ಬರುವಂಥದ್ದು ಈ ಫೆಬ್ರವರಿ ಮಾಸದಲ್ಲಿ ಆಗ್ತದೆ. ಹಾಗಾಗಿ ಇಂಥ ಧೈರ್ಯ ಬಂದಾಗ ನಿಮ್ಮ ಬುದ್ಧಿಶಕ್ತಿಯನ್ನು ಯಥೇಚ್ಛವಾಗಿ ಉಪಯೋಗ ಮಾಡಿಕೊಂಡು ನಿಮ್ಮ ನಿಮ್ಮ ಪ್ಲ್ಯಾನ್ ಪ್ರಕಾರ ನಿಮ್ಮ ಕೆಲಸನ ಮಾಡಿ. ನೀವು ಮಾಡುವಂಥ ಕೆಲಸದ ಬಗ್ಗೆ ಅಥವಾ ನಿಮ್ಮದು ಯಾವುದೆಲ್ಲ ಒಂದು ಗುರಿ, ಒಂದು ಐಡಿಯಾಸ್ ಎಲ್ಲ ಇರ್ತಾವಲ್ಲ, ಅದು ಬೇರೆಯವ್ರ ಹತ್ರ ಯಾರ ಹತ್ರ ಹೇಳ್ಕೊಳಕ್ಕೆ ಹೋಗ್ಬಿಡಿ ದಯವಿಟ್ಟು. ಅದು ನಿಮ್ಮೊಳಗೆ ನೀವು ಎಕ್ಸಿಕ್ಯೂಟಿವ್ ಮಾಡಿಕೊಂಡು ನೀವು ಕೆಲಸ ಮಾಡಿದರೆ 100% ಈ ಫೆಬ್ರವರಿ ಮಾಸ ನಿಮ್ಮದಾಗಿರ್ತದೆ. ಅದೇ ರೀತಿಯಾಗಿ ಯಾರೆಲ್ಲ ಈ ಭೂಮಿಗೆ ಸಂಬಂಧಪಟ್ಟ ಕೆಲಸ ಮಾಡುವವರು, ಅಂದರೆ ಒಂದು ರಿಯಲ್ ಎಸ್ಟೇಟ್ ಫೀಲ್ಡಲ್ಲಿ ಕೆಲಸ ಮಾಡೋರಾಗಿರಲಿ, ಅಥವಾ ಯಾವುದೋ ಒಂದು ಡೆವಲಪರ್ ಆಗಿ ಕೆಲಸ ಮಾಡ್ತಿರೋರಾಗಿರಲಿ, ಅಥವಾ ಅದೇ ಬಿಸ್ನೆಸ್ ಮಾಡ್ತಿರೋರಾಗಲಿ, ಈ ಫೆಬ್ರವರಿ ಮಾಸದಲ್ಲಿ ಯಾವುದೇ ರೀತಿಯಾಗಿ ನೀವು ಅದರ ಮೇಲೆ, ಭೂಮಿಯ ಮೇಲೆ ಹಣವನ್ನು ಇನ್ವೆಸ್ಟ್ ಮಾಡೋಕ್ಕೆ ಹೋಗಬೇಡಿ. ಈ ರಿಯಲ್ ಎಸ್ಟೇಟ್ ಹೇಳುವಂಥದ್ದು ಈ ಮಣ್ಣಿಗೆ ಸಂಬಂಧಪಟ್ಟ ಯಾರ್ಯಾರೆಲ್ಲ ಬಿಸ್ನೆಸ್ ಮ್ಯಾನ್ ಇದ್ದಾರೆ, ಈ ಮಂತಲ್ಲಿ ನಿಮ್ಮದು ಹೂಡಿಕೆ ಬೇಡ, ನೆಕ್ಸ್ಟ್ ಮಂತಲ್ಲಿ ಅದನ್ನು ನೋಡಿ ಮಾಡಿ. ಬುದ್ಧಿಶಕ್ತಿ ಜಾಸ್ತಿ ಆಗುವಂಥದ್ದು ಈ ಮಾಸದಲ್ಲಿ ವೃಶ್ಚಿಕ ರಾಶಿಯವರಿಗೆ ಸ್ವಲ್ಪ ಮಂಕಾಗಿದ್ದವರಿಗೆ ಒಂದು ಸ್ವಲ್ಪ ಬುದ್ಧಿಶಕ್ತಿ ಜಾಸ್ತಿ ಆಗುವಂಥದ್ದು, ಒಂಥರ ಜ್ಞಾನೋದಯದ ಅನುಭವ ಆಗುವಂಥದ್ದು ಈ ಫೆಬ್ರವರಿ ಮಾಸದಲ್ಲಿ ಆಗ್ತದೆ. ಇದರಿಂದ ಯಾರಿಗೆಲ್ಲ ಸಹಾಯ ಆಗ್ತದೆ ಅಂತ ಕೇಳಿದರೆ, ಒಂದು ಈ ಸೈಂಟಿಫಿಕ್ ವಿಭಾಗದಲ್ಲಿ ಕೆಲಸ ಮಾಡುವಂತಹ ಸೈಂಟಿಸ್ಟ್ಗಳಾಗಿರಲಿ ಅಥವಾ ಇಂಜಿನಿಯರ್ಸ್ಗಳಾಗಿರಲಿ, ಅದು ಯಾವುದೇ ಥರದ ಇಂಜಿನಿಯರ್ಗಳಾದರೂ ಬರ್ಬೋದು. ನೀವೇ ಸಂಶೋಧನೆ ಮಾಡಿ ಕೆಲವೊಂದಿಷ್ಟು ಪ್ರಾಜೆಕ್ಟ್ಗಳನ್ನು ರೆಡಿ ಮಾಡ್ತೀರಲ್ವ ಸೆಲ್ಫ್ ಪ್ರಾಸೆಸ್ಸಲ್ಲಿ, ಅಂಥವರಿಗೆಲ್ಲ ತುಂಬ ಒಳ್ಳೆಯದಾಗ್ತದೆ. ಮತ್ತು ಈ ಕೆಲವೊಂದಿಷ್ಟು ಬರಹಗಾರರಿಗೆ, ಕವಿಗಳಿಗೆ, ಈ ವಿದ್ಯಾರ್ಥಿಗಳಿಗೂ ಕೂಡ ಬಂತು. ಕೆಲವೊಂದಿಷ್ಟು ವಿದ್ಯಾರ್ಥಿಗಳು ಅವ್ರದ್ದೇ ಆಗಿರುವಂಥ ಒಂದು ಇಂಜಿನಿಯರಿಂಗ್ ವಿಭಾಗದಲ್ಲಿ ಕೆಲಸ ಮಾಡೋರು, ಮೆಡಿಕಲ್ ಲೈನಲ್ಲಿ ಕೆಲಸ ಮಾಡೋರು, ಅವರು ಕೂಡ ರಿಸರ್ಚ್ ಮಾಡ್ತಾ ಇರ್ತಾರೆ. ಅಂಥವರಿಗೆಲ್ಲ ಅತ್ಯುತ್ತಮವಾದಂಥ ಮಾಸ ಈ ಫೆಬ್ರವರಿ ಮಾಸ ಆಗಿರ್ತದೆ. ಹಾಗಾಗಿ ನಿಮ್ಮ ನಿಮ್ಮ ಐಡಿಯಾಸನ್ನು ಯೂಸ್ ಮಾಡಿ, ಡೆಫಿನೆಟ್ಲಿ ಇದು ವರ್ಕ್ ಆಗ್ತದೆ. ಈ ಫೆಬ್ರವರಿ ಮಾಸದಲ್ಲಿ 100% ವರ್ಕ್ ಆಗ್ತದೆ. ಅದನ್ನು ನೀವು ಕಾನ್ಫಿಡೆಂಟಿಂದ ಮಾಡಿ. ವ್ಯಾಪಾರದಲ್ಲಿ ಅಭಿವೃದ್ಧಿ, ಯಾರೆಲ್ಲ ಬಿಸ್ನೆಸ್ ಮಾಡುತ್ತಿರುವಂಥವ್ರು, ಯಾರೆಲ್ಲ ಒಂದು ರೇಷನ್ ಅಂಗಡಿ ಇಟ್ಕೊಂಡಿದ್ದವರು, ಯಾರೆಲ್ಲ ಬಂದುಬಿಟ್ಟು ಹಾರ್ಡ್ವೇರ್ ಶಾಪ್ ಇಟ್ಕೊಂಡಿದ್ದವರು, ಪ್ರತಿಯೊಂದು ವ್ಯಾಪಾರಿನೂ ಕೂಡ ಬಂತು. ಫಾರ್ ಎಕ್ಸಾಂಪಲ್ ನಾನು ಹೇಳಿರೋದು, ಅಂಥವರಿಗೆಲ್ಲ ಉತ್ತಮವಾದಂಥ ಒಂದು ವ್ಯಾಪಾರ ವಹಿವಾಟುಗಳು ಈ ಫೆಬ್ರವರಿ ಮಾಸದಲ್ಲಿ ಆಗ್ತದೆ. ಒಂದು ಸ್ವಲ್ಪ ನಿಮ್ಮ ಹೊಟ್ಟೆಪಾಡಿಗೆ ಬೇಕಾದಷ್ಟು ಒಂದು ಮಾರ್ಜಿನನ್ನು ಇಟ್ಕೊಂಡು ನೀನು ವ್ಯಾಪಾರನ ಮುಂದುವರಿಸಿ, ಅದು ಮುಂದೊಂದು ದಿನ ಅದು ಶಿಖರದಷ್ಟು ಹೈಟಲ್ಲಿ ಬೆಳೀತದೆ ನಿಮ್ಮ ವ್ಯಾಪಾರ ಅನ್ನುವಂಥದ್ದು. ಯಾಕಂತಂದರೆ ವೃಶ್ಚಿಕ ರಾಶಿಯವರು ತುಂಬ ಜ್ಞಾನಿಗಳು, ತುಂಬ ಒಂಥರ ಮುಂದಾಲೋಚನೆ ಉಳ್ಳ ವ್ಯಕ್ತಿಗಳಾಗಿರ್ತಾರೆ. ನಿಮಗೆ ಗೊತ್ತಾಗುತ್ತೆ, ನಾನು ಈ ಥರ ಮಾಡಿದರೆ ಈ ಥರದ ಲಾಭನ ನಾನು ಪಡ್ಕೋಬೋದು ವ್ಯಾಪಾರದಲ್ಲಿ, ಅಂದ್ಕೊಂಡು ನಿಮ್ಗೆ ಗೊತ್ತಿರ್ತದೆ ಅದು. ಅದನ್ನು ಇಂಪ್ಲಿಮೆಂಟ್ ಮಾಡಿ ನಿಮ್ಮ ವ್ಯವಹಾರದ ಮೇಲೆ, ನಿಮ್ಮ ಬಿಸ್ನೆಸ್ ಮೇಲೆ ಖಂಡಿತವಾಗಲೂ ಸಕ್ಸಸ್ ರೇಟು ತುಂಬ ಚೆನ್ನಾಗಿರ್ತದೆ. ನಿಮ್ಮ ಪ್ರತಿಭೆಗೆ ತಕ್ಕ ವೇದಿಕೆ ಸಿಗುವಂಥದ್ದು. ತುಂಬ ಜನ ನಾನು ನೋಡಿದ್ದೀನಿ, ಅಲ್ಟಿಮೇಟ್ ಟ್ಯಾಲೆಂಟ್ ಇದ್ದವ್ರು ಇರ್ತಾರೆ. ಅದು ಹುಡುಗ ಆಗಿರ್ಬೋದು, ಹುಡುಗಿ ಆಗಿರ್ಬೋದು, ಯಾರೇ ಒಂದು ಅದಕ್ಕೊಂದು ಏಜ್ ಕ್ರೈಟೀರಿಯಾ ಅಂತ ಹೇಳುವಂಥದ್ದಿಲ್ಲ ನಿಮ್ಮ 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 ಟ್ಯಾಲೆಂಟ್ಗೆ. ಹಾಗಾಗಿ ಈ ಕೆಲವೊಂದಿಷ್ಟು ಜನ ನಗರ ಪ್ರದೇಶದಲ್ಲಿದ್ದವರಿಗೂ ಕೂಡ ಅತೀ ಟ್ಯಾಲೆಂಟ್ ಇದ್ದವರಿಗೂ ಕೂಡ ಒಂದು ಪ್ಲ್ಯಾಟ್ಫಾರ್ಮ್ ಹೇಳುವಂಥ ಸಿಗೋದಿಲ್ಲ ಅಲ್ವಾ? ಹಳ್ಳಿಗಾಡಲ್ಲಿ ಅಂತೂ ಕೇಳುವಂಥದ್ದೇ ಇಲ್ಲ. ಎಲ್ಲೋ ಒಂದು ಮೂಲೆಯಲ್ಲಿ ಇರ್ತಾರೆ, ಅವ್ರಿಗೆ ಏನೇನೆಲ್ಲ ಟ್ಯಾಲೆಂಟ್ ಇರ್ತದೆ. ಒಂದು ಸಿಂಗಿಂಗಲ್ಲಿರ್ಬೋದು, ಒಂದು ಡ್ಯಾನ್ಸಿಂಗಲ್ಲಿರ್ಬೋದು, ಆ್ಯಕ್ಟಿಂಗಲ್ಲಿರ್ಬೋದು, ಇಂಜಿನಿಯರಿಂಗ್ ವಿಭಾಗದಲ್ಲಿ ಇರ್ಬೋದು. ಏನು ಡಿಪ್ಲೊಮಾ ಅಥವಾ BE ಓದೋರೇ ಬಂದ್ಬಿಟ್ಟು ತುಂಬ ಇಂಜಿನಿಯರಿಂಗ್ ಮೈಂಡ್ ಇರುತ್ತೆ ಅಂತ ಅಲ್ಲ. ಈ ನಾರ್ಮಲಾಗಿ ಹಿಂದಿಲಿ ಒಂದು ಮಾತಾಡ್ತಾರೆ, ಮೇ ಜುಗಾಡ್ ಬನಾದಿಯಾ ಅಂದ್ಕೊಂಡು. ಇಂಥವೆಲ್ಲ ಶಾರ್ಟ್ಕಟ್ಟಲ್ಲೂ ಕೂಡ ಒಂದು 10th pass ಆದವನು ಕೂಡ ಕೆಲವೊಂದಿಷ್ಟು ಇಂಜಿನಿಯರಿಂಗ್ ಇಂಪ್ಲಿಮೆಂಟ್ ಮಾಡ್ತಾನೆ. ಇಂಜಿನಿಯರಿಂಗ್ ಮಟೀರಿಯಲ್ಗಳಾಗಿರಲಿ ಅಥವಾ ಇಂಜಿನಿಯರಿಂಗ್ ಒಂದು ಸಣ್ಣ ಪುಟ್ಟ ಯಂತ್ರಗಳಾಗಿರಲಿ ಕೃಷಿ ವಿಭಾಗದಲ್ಲಿ ಇಂಥವೆಲ್ಲ ಇಂಪ್ಲಿಮೆಂಟ್ಗಳು ನಡೀತಾ ಇರ್ತದೆ. ಅಂಥವರಿಗೆಲ್ಲ ಅತ್ಯುತ್ತಮವಾದಂಥ ಪ್ಲ್ಯಾಟ್ಫಾರ್ಮ್ ಸಿಗುವಂಥದ್ದು ಈ ಫೆಬ್ರವರಿ ಮಾಸದಲ್ಲಿದೆ. ಖಂಡಿತವಾಗಲೂ ನಿಮ್ಮ ನಿಮ್ಮ ಟ್ಯಾಲೆಂಟಿಗೆ ಸಿಗುವಂಥ ಪ್ಲ್ಯಾಟ್ಫಾರ್ಮ್ನ ಉಪಯೋಗ ಮಾಡಿಕೊಂಡು ಮುನ್ನುಗ್ಗಿ ಈ ಪ್ರಯತ್ನ 100% ಸಕ್ಸಸ್ಫುಲ್ ಆಗ್ತದೆ. ಹಾಗಾಗಿ ನಿಮಗೆ ಹೊಳೆದಿರುವಂಥ ಐಡಿಯಾನ ನೀವು ಮಾಡ್ತಿರುವಂಥ ಪ್ರಾಜೆಕ್ಟ್ ಮೇಲೆ ಇಂಪ್ಲಿಮೆಂಟ್ ಮಾಡಿ ಧೈರ್ಯವಾಗಿ ಮುನ್ನುಗ್ಗಿ ಜಯ ನಿಮ್ಮ ಕಡೆಗೆ ಖಂಡಿತವಾಗಲೂ ಸಿಗ್ತದೆ. ಪ್ರಯಾಣ ಯೋಗ, ಯಾರೆಲ್ಲ ಬಂದುಬಿಟ್ಟು ಈ ಬಿಸ್ನೆಸ್ ಟ್ರಿಪ್ ಮೇಲೆ ಹೋಗುವಂಥವ್ರು, ಅದು ಬೇರೆ ದೇಶ ಆದರೂ ಬಂತು, ಬೇರೆ ರಾಜ್ಯ ಆದರೂ ಬಂತು, ಬೇರೆ ತಾಲೂಕಾದರೂ ಬಂತು, ಅಥವಾ ಕೆಲವೊಬ್ಬರಿಷ್ಟು ಫ್ರೀ ಟೈಮಲ್ಲಿ ಟ್ರಿಪ್ ಮಾಡಬೇಕು, ಟೂರ್ ಮಾಡಬೇಕು ಅಂದ್ಕೊಂಡೆಲ್ಲ ಪ್ಲ್ಯಾನನ್ನು ಇಟ್ಕೊಂಡಿದ್ದವರು, ಅವರಿಗೆಲ್ಲ ಒಂದು ಪ್ರಯಾಣ ಭಾಗ್ಯ ಇದೆ. ಸಿಕ್ಕಂಥ ಟೈಮಲ್ಲಿ ಬಿಸ್ನೆಸ್ ಮೀಟಿಂಗ್ ಇದ್ದರೆ ಬಿಡಿ, ಅದು ಕೆಲಸದ ಮೇಲೆ ಇರ್ತದೆ. ಈ ನಾರ್ಮಲಾಗಿ ಕೆಲವೊಬ್ಬರು ಟ್ರಿಪ್ ಮಾಡಬೇಕು ಅಂದ್ಕೊಂಡೆಲ್ಲ ಪ್ಲ್ಯಾನಲ್ಲಿ ಇದ್ದವರಿಗೂ ಕೂಡ ಉತ್ತಮವಾಗಿದೆ. ನೀವು ಖಂಡಿತವಾಗಲೂ ಕೆಲವೊಂದಿಷ್ಟು ಪ್ರವಾಸಿ ತಾಣಗಳಿಗೆ ಹೋಗಿ ಭೇಟಿ ಕೊಡಿ, ಮಠ ಮಾನ್ಯಗಳಿಗೆ ಹೋಗಿ, ಅಥವಾ ದೊಡ್ಡ ದೊಡ್ಡ ದೇವಸ್ಥಾನಗಳೆಲ್ಲ ಇದೆ, ಅಲ್ಲೆಲ್ಲ ಹೋಗಿಬಿಟ್ಟು ದೇವರ ಒಂದು ಕೃಪೆಗೆ ಪಾತ್ರರಾಗಿ ನಿಮಗೆ ಭವಿಷ್ಯ ಚೆನ್ನಾಗಿರ್ತದೆ. ಕ್ರೀಡಾಪಟುಗಳಿಗೆ ಉತ್ತಮವಾದಂಥ ಲಾಭ. ಯಾರೆಲ್ಲ ನಮ್ಮ ಭಾರತವನ್ನು ಪ್ರತಿನಿಧಿಸುವ ಕ್ರೀಡಾಪಟುಗಳಾಗಿರಲಿ, ರಾಜ್ಯವನ್ನು ಪ್ರತಿನಿಧಿಸುವ ಕ್ರೀಡಾಪಟು ಆಗಿರಲಿ, ಅವರಿಗೆಲ್ಲ ಅತ್ಯುತ್ತಮವಾಗಿದೆ. ನಮ್ಮ ದೇಶದ ಪರವಾಗಿ ಆಡಿ, ನಮ್ಮ ರಾಜ್ಯದ ಪರವಾಗಿ ಆಡಿ, ನಮಗೂ ಒಂದು ಕೀರ್ತಿ ಸಿಕ್ಕದಂಗೆ ನಮ್ಮನೆ ಮಕ್ಕಳು ಆಡಿದ್ದಾರೆ ಹೇಳುವಂಥ ಒಂದು ಭಾವನೆ ನಮ್ಮಲ್ಲೂ ಇರ್ತದೆ. ನಮ್ಮ 101% ನಿಮಗೆ ಸಪೋರ್ಟ್ ಅಂತೂ ಖಂಡಿತವಾಗ್ಲೂ ಇರ್ತದೆ. ಶುಭ ಕಾರ್ಯಗಳು ನಡೆಯುವಂಥದ್ದು ಈ ವೃಶ್ಚಿಕ ರಾಶಿಯವರ ಮನೆಯಲ್ಲಿ ಶುಭ ಕಾರ್ಯಗಳು ನಡೆಯುವಂಥದ್ದು. ಅದು ಒಂದು ಮದುವೆ ಆಗಿರ್ಬೋದು, ಅಥವಾ ಕೆಲವೊಂದಿಷ್ಟು ದೇವರ ಕಾರ್ಯ ಆಗಿರ್ಬೋದು, ಕೆಲವೊಂದು ಧಾರ್ಮಿಕ ಕಾರ್ಯಗಳಿರ್ಬೋದು, ಒಂದು ಗೃಹ ಪ್ರವೇಶ ಇರ್ಬೋದು. ಇಂಥವೆಲ್ಲ ಒಳ್ಳೊಳ್ಳೆ ಕಾರ್ಯಗಳು, ಮಂಗಲ ಕಾರ್ಯಗಳು ಈ ಫೆಬ್ರವರಿ ಮಾಸದಲ್ಲಿ ನಡೀತದೆ. ಖಂಡಿತವಾಗ್ಲೂ ಇಂಥದಕ್ಕೆಲ್ಲ ಅವಕಾಶಗಳಿದ್ದರೆ ಈ ಫೆಬ್ರವರಿ ಮಾಸದಲ್ಲಿ ಮಾಡಿ ಅತ್ಯುತ್ತಮವಾಗಿರ್ತದೆ. ಸಮಾಜದಲ್ಲಿ ಗೌರವ.
ವೃಶ್ಚಿಕ ರಾಶಿಯವರಿಗೆ ಯಾರೆಲ್ಲ ಬಂದುಬಿಟ್ಟು ಮೂಲೆ ಗುಂಪಾಗಿದ್ದೀರೋ, ಯಾರೆಲ್ಲ ಸ್ವಲ್ಪ ಕಷ್ಟಪಟ್ಟು ನೊಂದು ಬೇಜಾರಲ್ಲಿ ಇದ್ದವರಿಗೆಲ್ಲ ಈ ಮಾಸದಲ್ಲಿ ನಿಮ್ಮ ಉದ್ಯೋಗ ನಿಮ್ಮ ಕೈ ಹಿಡಿತದೆ. ನಿಮ್ಮ ಉದ್ಯೋಗ ಯಾವಾಗ ನಿಮ್ಮ ಕೈ ಹಿಡಿತದೋ ಆವಾಗ ಸಮಾಜದಲ್ಲಿ ಒಂದು ಮರ್ಯಾದೆ, ಒಂದು ಗೌರವ, ಒಂದು ಘನತೆ ಹೇಳುವಂಥದ್ದು ನಿಮಗೆ ಬರ್ತದೆ. ಅಂತಹ ಒಂದು ಪ್ರಸಂಗ ಈ ಫೆಬ್ರವರಿ ಮಾಸದಲ್ಲಿ ವೃಶ್ಚಿಕ ರಾಶಿಯವರಿಗೆ ಸಿಗುವಂಥದ್ದು. ಸಮಾಜದಲ್ಲಿ ಒಂದು ಮಾನ್ಯತೆ, ಒಂದು ಗೌರವ, ಒಂದು ಏಳಿಗೆ ಹೇಳುವಂಥದ್ದು ಖಂಡಿತವಾಗ್ಲೂ ಈ ಮಾಸದಲ್ಲಿ ಇರ್ತದೆ. ಪರಿವರ್ತನೆಯ ಸಮಯ ನಾನು ನಿಮ್ಗೆ ಆವಾಗಲೇ ಹೇಳಿದೆ, ಒಂದು ಪ್ರಗತಿ ಆಗುವಂಥದ್ದು ನೋಡಿ. ಪರಿವರ್ತನೆ ಅಂತಂದರೆ ಕೆಲವೊಂದು ವಿಷಯಗಳು ನಂಬಲಿಕ್ಕೆ ಆಗೋದಿಲ್ಲ. ಇವತ್ತು ಅವನು ಲಕ್ಷಾಧಿಪತಿಯಾಗಿರ್ತಾನೆ, ನಾಳೆ ಕಣ್ಣು ಬಿಟ್ಟು ನೋಡಿದರೆ ಕೋಟ್ಯಾಧಿಪತಿಯಾಗಿರ್ತಾನೆ ಅಲ್ವಾ? ಅಂತಹ ಕೆಲವೊಂದು ವಿಚಾರಗಳು ನಿಮ್ಮ ಜೀವನದಲ್ಲಿ ಈ ಫೆಬ್ರವರಿ ಮಾಸದಲ್ಲಿ ನಡೀಲಿಕ್ಕಿದೆ. ಅದು ಎಲ್ರಿಗೂ ಕೂಡ ಲಕ್ಷಾಧಿಪತಿ ಆದವನು ಕೋಟ್ಯಾಧಿಪತಿ ಆಗ್ತಾನೆ ಅಂತ ನಾನು ಹೇಳೋಕೆ ಹೋಗೋದಿಲ್ಲ, ದಯವಿಟ್ಟು ಅದು ತಪ್ಪಾಗ್ತದೆ. ನಿಮ್ಮ ಜಾತಕದ ಆಧಾರದ ಮೇಲೆ, ನಿಮ್ಮ ದಶಾಭುಕ್ತಿಗಳ ಆಧಾರದ ಮೇಲೆ ಕೆಲವೊಂದಿಷ್ಟು ವ್ಯಕ್ತಿಗಳಿಗೆ ಇಂತಹ ಯೋಗ ಕೂಡ ಇದೆ. ಖಂಡಿತವಾಗಲೂ ನಿಮ್ಮ ಹತ್ತಿರದ ಅಥವಾ ನಿಮ್ಮ ಪರಿಚಯದ ಗುರುಗಳಿಗೆ ನಿಮ್ಮ ಜಾತಕವನ್ನು ಒಂದ್ಸರಿ ತೋರಿಸಿ ಅವರಿಂದ ಸಲಹೆ ಪಡ್ಕೊಳ್ಳಿ. ಏನಾದರೂ ಸಣ್ಣ ಪುಟ್ಟ ಪರಿಹಾರಗಳು ಇದ್ದರೆ ಅದನ್ನು ಮಾಡಿಸ್ಬಿಟ್ಟು ಮುಂದಿನ ನಿಮ್ಮ ಜೀವನ ಸುಗಮವಾಗಿ ಇಟ್ಕೊಳ್ಳಿ. ಭವಿಷ್ಯ ಚೆನ್ನಾಗಿರಲಿ, ಹಾಗೆ ನಿಮ್ಮ ಭವಿಷ್ಯ ಕೂಡ ಚೆನ್ನಾಗೇ ಇರ್ತದೆ ಈ ಫೆಬ್ರವರಿಯಿಂದ. ಹಾಗಾಗಿ ನೀವು ಮಾಡುವಂಥ ಎಲ್ಲ ಕೆಲಸ ಕಾರ್ಯಗಳು ನಿಮಗೆ 100ಕ್ಕೆ 100ರಷ್ಟು ಒಂದು ಯಶಸ್ಸು, ಕೀರ್ತಿ, ಜಯ ತಂದುಕೊಡಲಿ ಅಂತ ಹೇಳ್ತಾ ನಾನು ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಮುಂದಿನ ವಿಡಿಯೋದಲ್ಲಿ ನಾನು ನಿಮ್ಗೆ ಸಿಗ್ತೇನೆ. ಮುಂದಿನ ವಿಡಿಯೋ ಯಾವುದು ಅಂತಂದರೆ, ಯಾವ ಯಾವ ರಾಶಿಗಳಿಗೆ ಈ 2025ರಲ್ಲಿ ಮದುವೆಯ ಯೋಗ ಇದೆ ಹೇಳುವಂಥ ವಿಡಿಯೋ ಸದ್ಯದಲ್ಲೇ ಬರ್ತದೆ. ಖಂಡಿತವಾಗ್ಲೂ ಮಿಸ್ ಮಾಡದೆ ನೋಡಿ ಅವಿವಾಹಿತರಾದವರು ಅಂತ ಹೇಳ್ತಾ ಎಲ್ರಿಗೂ ಮತ್ತೊಮ್ಮೆ ನಮಸ್ಕಾರ. ಸರ್ವೇ ಜನಾ ಸುಖಿನೋ ಭವಂತು.